ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ ಅಯ್ಯಯ್ಯಯ್ಯೋ.
ಗಾಯ್ಸ್, ಇದೇ ನಮ್ಮ ಅಜ್ಜಿ ಮನೆ. ನಮ್ಮ ಅಜ್ಜಿ ಇವರು, ನಮ್ಮ ತಾತ ಮಸ್ತಿಗೌಡ, ಜಯಮ್ಮ, ನಾವೇ ಜಯಮ್ಮನ ಮೊಮ್ಮಕ್ಕಳು, ಇವರ ಜಯಮ್ಮನ ಮಗ.
ರೋಸ್ ಗಿಡ ಫ್ರೆಂಡ್ಸ್ ಇದು.
ದಾಸವಾಳ ಅದು.
ರೋಸ್ ತರ
ಗಿಡಿ. Hi guys, welcome back to my YouTube channel. ನಾನು ಇವತ್ತು ಹಾಸನಕ್ಕೆ ಹೋಗ್ತಿದ್ದೀನಿ. ಹಾಸನಕ್ಕೆ ಹೆಂಗೆ ಹೋಗ್ತಿದ್ದೀನಿ ಅಂದರೆ, ನಮ್ಮ ಅಜ್ಜಿ ನೋಡಿ ತುಂಬ ವರ್ಷ ಆಯಿತು. ಸೊ ಅಜ್ಜಿನ ನೋಡಿಕೊಂಡು ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಿದ್ದೀವಿ. ಹಾಸನಕ್ಕೆ ನಾನು ಒಬ್ಬಳೇ ಹೋಗ್ತಿಲ್ಲ, ನಾನು, ಪಪ್ಪ, ತಂಗಿ ಅನುರಾಧ ನಾಲ್ಕು ಜನನೂ ಹೋಗ್ತಿದ್ವಿ. ಸೊ ವ್ಲಾಗ್ನ ಎಂಡ್ವರೆಗೂ ನೋಡಿ. ನಾವು ಕಾರಲ್ಲಿ ಹೋಗಿದ್ರಿಂದ ಸೊ ಬೇಗ ಊರಿಗೆ ರೀಚ್ ಆದ್ವಿ. ನಾನು ಆವಾಗಲೇ ಹೇಳ್ದಂಗೆ ಅಜ್ಜಿ ನೋಡಿ 2-3 ವರ್ಷ ಆಯಿತು. ಸೊ ನಾವು ಸಡನ್ನಾಗಿ ಬಂದಿದ್ದಕ್ಕೆ ಅಜ್ಜಿ ರಿಯಾಕ್ಷನ್ ನೋಡಿ. ಗೈಸ್, ಈಗ ನಮ್ಮ ಅಜ್ಜಿ ಊರಲ್ಲಿರೋ ಹಿತ್ಲು ಅಂತಾರೆ ನಮ್ಮ ಕಡೆ. ಗಿಡಗಳೆಲ್ಲ ಹಾಕಿರ್ತಾವಲ್ಲ, ಹೂವಿನ ಗಿಡ, ಹಣ್ಣು, ಕೊಬ್ಬು ಎಲ್ಲ ಹಾಕೋರಿ.
ಹೋಗ್ಬಿಟ್ಲು ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್.
ನೀವೇ ಹೇಳಿ ಫ್ರೆಂಡ್ಸ್, ನಂದು ತಪ್ಪು. ಬನ್ನಿ ಇಲ್ಲಿ.
ಓ ಮೈ ಗಾಡ್.
ಇದು ವೈಟ್ ದಾಸವಾಳದ ಹೂವು ಗಿಡ. ಆಮೇಲೆ ಇದು ಈ ಗಿಡ ಕನಕಾಂಬ್ರ ಗಿಡ. ಆಮೇಲೆ ಫ್ರೆಂಡ್ಸ್ ನೋಡಿ, ಇದು ದಾಸವಾಳದ ಗಿಡ ಫ್ರೆಂಡ್ಸ್. ಈ ಗಿಡ ಯಾವುದು ಅಂತ ನನಗೆ ಗೊತ್ತಿಲ್ಲ. ಈಗ ಬನ್ನಿ ಬನ್ನಿ ಇಲ್ಲಿ. ಇದು ಫ್ರೆಂಡ್ಸ್ ನೋಡಿ ಇಲ್ಲಿ, ಇದು ರೋಸ್ ಗಿಡ ಫ್ರೆಂಡ್ಸ್. ಇದು
ದಾಸವಾಳ ಅದು.
ರೋಸ್ ಥರ.
ಹ್ಞೂ, ತೋರಿಸು ಬೇರೆದೆಲ್ಲ.
ಫ್ರೆಂಡ್ಸ್, ಇದು ದಾಸವಾಳ ಹೂವು ಅಂತೆ ಅನನ್ಯ ರೀಲ್ ಸ್ಟಾರ್ ಅವರು ಹೇಳ್ತಿದ್ದಾರೆ.
ರೀಲ್ ಸ್ಟಾರ್ ಬೇರೆ.
ಫ್ರೆಂಡ್ಸ್, ಇದು ಈ ಹೂವು ಏನು?
ಡೇರೆ ಹೂವು.
ಡೇರೆ ಹೂವು ಅಂತೆ ಫ್ರೆಂಡ್ಸ್.
ಬೆಟ್ಟದ ತಾವರೆ.
ಫ್ರೆಂಡ್ಸ್.
ಬೆಟ್ಟ ಇಲ್ಲಿ ನೋಡಿ, ಇಲ್ಲಿ ಇದೇ ತೋರಿಸಿಲ್ಲ ನೀನು, ಬಾಯಲ್ಲಿ.
ಈ ಹೂವನು ಗೊತ್ತಿಲ್ಲ ನನಗೆ.
ಸೇವಂತಿಗೆ ಹೂವು.
ಓ ಫ್ರೆಂಡ್ಸ್, ಸಾವಂತಿಗೆ. ಇದು pink colour friends, pink colour ದಾಸವಾಳದ ಹೂವು ನೋಡಿ ಫ್ರೆಂಡ್ಸ್, ಎಷ್ಟು ಕ್ಯೂಟ್ ಆಗಿದೆ ನೋಡಿ ಫ್ರೆಂಡ್ಸ್, ನೋಡಿ.
ಸ್ನಾನ ಮಾಡ್ಕೊಳಕ್ಕಾಗಲ್ವಲ್ಲ.
ಯಾಕೋ ಇಲ್ಲೇ ಅವೇ ಮಾಡ್ಕೋ.
ಟೈಮ್ ಆಗ್ತದಲ್ಲ.
ಇಲ್ಲೇ ಮಾಡ್ಕೋ.
ಸೋಂಬೇರಿ.
Niharika ಅವರು ಕತ್ತೆ ಅಂತಿದ್ದಾರೆ. ಝೂಮ್ ಝೂಮ್
ಇವಳುವೆ ಇವಳುವೆ ಇದು ಫ್ರೆಂಡು.
ಬಾ, ಒಳಗಡೆ ಚೂರು ವಿಸಿಟ್ ಕೊಡೋಣ.
ಇವಳು ಜಯಮ್ಮ.
ಜಯಮ್ಮನ್ ಮೊಮ್ಮಗಳು.
ಹಾಂ, ನಡಿ.
ನಾನೊಬ್ಳೆ. ಗಾಯ್ಸ್, ಇದೇ ನಮ್ಮ ಅಜ್ಜಿ ಮನೆ. ಬನ್ನಿ ತೋರಿಸ್ತೀನಿ. ಇದೇ ಹಾಲು. ನಮ್ಮ ಅಜ್ಜಿ ಮನೆ ಸ್ವಲ್ಪ ಕಿತ್ತಿ ಯಾರು ಬಿಟ್ಟಿದ್ರು. ಇದೇ ಹಾಲು. ಬಟ್ ಒಂದೇ ಒಂದು ಪ್ರಾಬ್ಲಮ್ ಏನಂದ್ರೆ ಇಲ್ಲಿ ನೆಟ್ಟೇ ಸಿಗಲ್ಲ. ಅದೇ ಒಂದು ಬೇಜಾರಷ್ಟೇ. ಏನಿದ್ರೆ ಎಲ್ಲ ಚೆನ್ನಾಗಿದೆ. ಅಡುಗೆ ಮನೆ ತೋರಿಸ್ತೀನಿ. ಆಗಿನ ಕಾಲದ ಮನೆ ಫ್ರೆಂಡ್ಸ್.
ತಡಿ ತಡಿಯಿಂದ ಬಂದೇ ಇಲ್ಲ, ಬಾ ಈಚೆ.
ಇದು ಬರ್ರಿ ಬರ್ರಿ, ಬೇಗ ಬೇಗ ಬಾ. ಇದು ಅಡುಗೆ ಮನೆ ನೋಡಿ. ನೋಡಿ, ನಮ್ಮ ಅಜ್ಜಿ ಮನೆ, ಅಜ್ಜಿ ಕಾಲದ ಮನೆ, ನಮ್ಮ ಅಪ್ಪವ್ರ ಅಮ್ಮವ್ರ ತಂಗಿ ಮನೆ ಇದು. ಕ್ರಾಸ್ ಹಿಡ್ದಿದ್ಯಾ? ಹಿಂಗಿಡಿ. ನೋಡಿ, ಇಷ್ಟೇ ಅಡುಗೆ ಮನೆ. ಇಲ್ಲಿ ಗೌರಿ ಗಣೇಶ ಹಬ್ಬದ ದಿನ ಪಿತೃಪಕ್ಷ ಮಾಡ್ತಾರೆ. ಶುಕ್ರವಾರನೇ ಮಟನ್ ಎಲ್ಲ ಕುಡಿಸಿದ್ರು. ನಾವು ಅವತ್ತು ಬರೋಕ್ಕಾಗಲಿಲ್ಲ, ಸ್ಕೂಲಿತ್ತು. ಅದಕ್ಕೆ ಇವತ್ತು ಬಂದಿದ್ದೀವಿ. ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಬಂದಿದ್ವಿ. ಇವತ್ತು ನಮಗೆ ಅಂತ ನಮ್ಮ ಅಜ್ಜಿ ಚಿಕನ್ ಮಾಡ್ತವ್ರೆ. ನಾವು ಬೇಗ ಹೋಗಬೇಕು, ನೋಡೋಣ. ನೋಡಿ ಗೈಸ್, ಚಕ್ಲಿ ವಡೆ ತಿನ್ಕೊಂಡು ಟಿವಿ ನೋಡ್ತವ್ರೆ. ಆ ರಾಣಿದ್ರು ನೋಡ್ರಿ, ಖಾಲಿನೇ ಮಾಡಿಬಿಟ್ಟವ್ರಲ್ಲೇನು ಇಲ್ಲ. ಜಿಗೆಂಡ್ ಶಾರ್ಕು.
ನೋಡಿ ಫ್ರೆಂಡ್ಸ್, ಇವರು ಕಬ್ಬು ತಿಂತಾ ಇದ್ದಾರೆ. ನೋಡಿ ನೋಡಿ, ನೀವೆಲ್ಲ ಯಾರು ನಿಮಗೆ ಕೊಬ್ಬಿಷ್ಟನೋ ಅವರು ಕಮೆಂಟ್ ಮಾಡಿ.
ಇದು ನಮ್ಮ ಅಜ್ಜಿ ಹಿತ್ಲಲ್ಲಿ ಬೆಳೆದಿರೋ ಕಬ್ಬು, ಅದನ್ನೇ ತಿಂತಾ ಇರೋದು. ಆದರೆ ಬಿಡ್ಸೋಕ್ಕಾಗ್ತಾ ಇಲ್ಲ ಇದನ್ನ.
ಬಂಗಾರಿ ಕಬ್ಬು ಬಂಗಾರಿ. ನೋಡಿ ಹೆಂಗೆ ತಿಂತಿದ್ದಾರೆ.
ಇದು ನಮ್ಮಮ್ಮವರ ಅಪ್ಪ ಅಮ್ಮ. ಓಕೆ, ಇದು ನಮ್ಮಮ್ಮವರ ಅಣ್ಣ, ಇದು ನಮ್ಮಮ್ಮವರ ಅಣ್ಣನ ಹಿರಿ ಮಗಳು.
ಅಜ್ಜಿ ತಾತ. ಮುತ್ತಜ್ಜಿ.
ಅರ್ಥ ಆಯ್ತಾ? ಹಾಂ,
ಅರ್ಥ ಆಯ್ತು.
ಮುದ್ದೆ ಮಾಡೋಣ, ರೈಸ್ ತಿಂತೀರಾ?
ಮುದ್ದೆ ಮಾಡಿದ್ರು ಓಕೆ, ರೈಸ್ ಕೊಟ್ಟರು ಓಕೆ. ಇವರಿಬ್ಬರದ್ದು ಆಯ್ತಾ?
ಮುದ್ದೆ ಮಾಡೋಣ ಹೇಳು.
ಹೋದ್ರ ದೇವಸ್ಥಾನಕ್ಕೆ ಹೋದ್ರ? ತಾವರತ್ತನ ನೀನೇ ಸೆಲ್ಫಿ ವಿಡಿಯೋ ಮಾಡ್ಕೊ
ಅನುಕ ನೀನ್ ಹೇಳ್ಬೇಕು, ನಾವೆಲ್ಲ.
ಏ, ನೀವು ಹೇಳ್ರಿ.
ಎಲ್ಲ. ಹಾಂ,
ಅನುಕ ನೀನ್ ಹೇಳ್ಬೇಕು.
ಚೆನ್ನಾಗಿ ಬರ್ತಾ ಇಲ್ಲ.
ತಿನ್ರಿ ಅಂತ ಹೇಳ್ಬಿಡ.
ಕಟ್ ಮಾಡ್ತೀನಿ. ಎಸ್ಸಿಗೆ ಊಟ ಆಯಿತು. ಈಗ ವಾಪಸ್ಸು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
Let's go.
Okay,
ಬಾಯ್ ಬಾಯ್.
ಸ್ವಲ್ಪ ವೇಟ್.
ಆಡ್ಬಿಟ್ಟಿರೋದನ್ನೆಲ್ಲ ಇವಾಗ ಆಡ್ತಾ ಇದ್ದೀರಾ ನೀವು.
ವಿತ್ your permission ನಾವು ಇದನ್ನ ತಗೊಂಡೋಗೋದಾ?
ಎಲ್ಲ ತೋರ್ಸು.
ಈ ದೊಡ್ಡ ಫೋಟೋ ಮಾಡ್ಸೋಣ ಇದನ್ನ.
Let's see. ತೋರ್ಸಿ ತೋರ್ಸಿ, ಇಲ್ಲಿ ತೋರ್ಸಿ. ನೋಡಿ ಗೈಸ್, ಇವರೇ ನಮ್ಮ ಅಪ್ಪ ಅವ್ರ ಅಪ್ಪ ಅಮ್ಮ. ಇವ್ರು ನಮ್ಮ ಅಜ್ಜಿ, ಇವರು ನಮ್ಮ ತಾತ ಮಸ್ತಿಗೌಡ, ಜಯಮ್ಮ. ನಾವೇ ಜಯಮ್ಮನ ಮೊಮ್ಮಕ್ಕಳು.
ಇರ್ಲಿ ಪರವಾಗಿಲ್ಲ.
ಇವರ ಜಯಮ್ಮನ ಮಗ, ಜಯಮ್ಮನ ಚಿಕ್ಕ ಮೊಮ್ಮಗಳು, ನಾನು ದೊಡ್ಡ ಮೊಮ್ಮಗಳು.
ಅಪ್ಪ ಅಮ್ಮ ನನ್ನ ಬಟ್ಟೆ ತಗೋ ಒರ್ಸ್ಕೊಳ್ಳೋಣ. ಇಬ್ರು ಇಲ್ವಾ?
ಬಾಯ್
Bye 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 bye.
blah blah blah, ಇದೆಲ್ಲ Cover ಮಾಡ್ಕೊ. ನೆಕ್ಸ್ಟ್ ಬರ್ತಾ ರತ್ನ ಹೇಳ್ತೀನಿ.
ಬಾಯ್. ಗಾಯ್ಸ್, ಊರಿಂದ ಹೊರಟ್ವಿ. ಇನ್ನೇನು 2 ಅವರ್ಸಲ್ಲಿ ನಾವು ಬೆಂಗಳೂರನ್ನ ರೀಚ್ ಆಗ್ತೀವಿ.
ಇದ್ರಲ್ಲಿ ತೋರಿಸ್ತೈತೆ ನಮ್ಮ ಆಫೀಸ್ ಮುಂದೆ.
ಫ್ರೆಂಡ್ಸ್, ನಿದ್ದೆ ಮಾಡಿ ಎದ್ದು.
ಇಲ್ಲ, ಅದ್ರಲ್ಲಿ ತೋರಿಸ್ತೈತೆ.
ಫ್ರೆಂಡ್ಸ್, ಇವರು ಎಷ್ಟು ಅವರ್ ನಿದ್ದೆ ಮಾಡಿದ್ದಾರೆ ಅಂದರೆ ಬಿಡಿ ಬಿಡಿ ಬಿಡಿ.
600 ಮೀಟರ್ಸ್ ಅದೇ ಇರೋದು.
ನಾವು ನೆಲಮಂಗ್ಲಕ್ಕೆ ರೀಚ್ ಆದ್ವಿ. ಈಗ ನೆಲಮಂಗ್ಲದಿಂದ ನಮ್ಮೂರಿಗೆ ಸ್ಕೂಟರಲ್ಲಿ ಹೋಗ್ತಿದ್ದೀವಿ. ನಾಲ್ಕು ಜನನೂ ಸ್ಕೂಟರಲ್ಲೇ ಹೋಗ್ತಿದ್ದೀವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್, ಸಿಗುವ ಮತ್ತೆ.